ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಮೊಗ್ಗ ಜಿಲ್ಲಾ KRS ಪಕ್ಷದಿಂದ ತ್ಯಾಗರ್ತಿ ಗ್ರಾಮಕ್ಕೆ ಬಂದಿದ್ದೀವಿ. ಏನಪ್ಪ ವಿಷಯ ಅಂತ ಅಂದ್ರೆ, ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಏನು ಡಾಕ್ಟರ್ಗಳು ಕೇಂದ್ರ ಸ್ಥಾನದಲ್ಲಿದ್ದು ಕೆಲಸ ಮಾಡ್ಬೇಕು, ಸಿಬ್ಬಂದಿಗಳು ಕೇಂದ್ರ ಸ್ಥಾನದಲ್ಲಿದ್ದು ಕೆಲಸ ಮಾಡ್ಬೇಕು. ಯಾಕೆ ಅಂತಂದ್ರೆ ಸಾರ್ವಜನಿಕರು ತುಂಬಾ ಏನಾದ್ರೂ ಇದ್ರಾದಂತ ಸಂದರ್ಭದಲ್ಲಿ, ಎಮರ್ಜೆನ್ಸಿ ತುರ್ತಾಗಿ ಬಂದಂತ ಸಂದರ್ಭದಲ್ಲಿ ಡಾಕ್ಟರ್ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಜಿಲ್ಲಾ ತಾಲೂಕು ಆಸ್ಪತ್ರೆಗಾಗಿರ್ಬೋದು, ಇಲ್ಲ ಜಿಲ್ಲಾ ಆಸ್ಪತ್ರೆಗಾಗಿರ್ಬೋದು ಕಳ್ಸೋದಕ್ಕೆ ಉಳಿಲಿ ಅನ್ನೋ ಉದ್ದೇಶದಿಂದ ಈ ತರ ಎಲ್ಲ ಕಾರ್ಯಕ್ರಮಗಳು, ಯೋಜನೆಗಳನ್ನ ಸರ್ಕಾರದಿಂದ ತಂದಿದೆ. ಆದ್ರೆ ನಮ್ಮ ಏನು ತ್ಯಾಗರ್ತಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೊರತೆ ಆಗಿದೆ. ಏನು ಸಿಬ್ಬಂದಿಗಳ ಕೊರತೆ ಆಗಿರ್ಬೋದು, ಡಾಕ್ಟರ್ ಕೇಂದ್ರ ಸ್ಥಾನದಲ್ಲಿ ಇಲ್ಲದೆ ಇರೋದಾಗಿರ್ಬೋದು, ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ವಚ್ಛತೆಯಿಂದ ಇಲ್ಲದೆ ಇರೋದಾಗಿರ್ಬೋದು, ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗಿರ್ಬೋದು. ಇದೆಲ್ಲಾ ನ್ಯೂನ್ಯತೆಗಳನ್ನ ಖಂಡಿಸಿ ನಮ್ಮ ಸಾಗರ ಅಲ್ಲ, ಸಾಗರ KRS ಪಕ್ಷದ ವೀರಭದ್ರ ಅವರು ಹಲವಾರು ಸುಮಾರು ಒಂದು ವರ್ಷಗಳಿಂದ ಹೋರಾಟ ಮಾಡಿ ತಾಲೂಕು ಏನು ಯಾರನವರು THO ಅವರು, ಏನು ಅವ್ರ ಹೆಸರು, ಸುರೇಶ್ ಸರ್ ಇದ್ರು. ಮತ್ತೆ ನಮ್ಮ DHO Nagaraj Nataraj sir ಅಲ್ಲ ಸರ್, DHO ಅವ್ರ ಗಮನಕ್ಕೆಲ್ಲ ತಂದಿ ಹಲವಾರು ಬಾರಿ ಅವರನ್ನ ಭೇಟಿಯಾಗಿ ಈ ವಿಚಾರವಾಗಿ ಸುಮಾರು ಬಾರಿ ದೂರುಗಳು ಕೊಟ್ಟಿ, ಮತ್ತೆ ಆರೋಗ್ಯ ಸೌಧ ಅಲ್ಲಿಗೂ ಸಮೇತ ಹೋಗಿ ಇವರು ಈ ಕಾರ್ಯ ಈ ತರ ಕೆಲಸಗಳು ನಡಿಬೇಕು ಅನ್ನೋದ್ರ ಬಗ್ಗೆ ಮನವಿಗಳು ಕೊಟ್ಟಿ, ದೂರುಗಳು ಕೊಟ್ಟಿ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಆದ್ರೂನು ಯಾವುದೇ ರೀತಿಯಾದಂತ ಜವಾಬ್ದಾರಿ ತಗೊಳ್ಳಿಲ್ಲ. ಮೊನ್ನೆ ಸುಮಾರು ಒಂದ್ ತಿಂಗಳು ಒಂದೂವರೆ ತಿಂಗಳ ಹಿಂದೆ ಏನೋ ಇದಕ್ಕೆ 84 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇದನ್ನ ಪ್ರಪೋಸಲ್ ಅನ್ನ ಸರ್ಕಾರ ಕಳ್ಸಿದಾರಂತೆ. ಅದು ಇನ್ನ ಒಂದು ಏನೋ ಹಣಕಾಸಿಂದ ಇದು ಬಂದಂತ ಸಂದರ್ಭದಲ್ಲಿ ಅದನ್ನ ಅವಾಗ ಇವ್ರಿಗೆ ಕೊಡ್ತೀವಿ, ಅವಾಗ ಇವ್ರು ಮಾಡ್ತಾರೆ ಅಂತ ಹೇಳ್ತಾ ಇದಾರೆ. ಆದ್ರೆ ಏನು ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳು ತಂದು ಕೋಟ್ಯಾಂತರ ರೂಪಾಯಿಗಳನ್ನ ಇವತ್ತು ಗ್ರಾಮಗಳಿಗೆ ಬಳಸ್ತಾ ಇದ್ರೆ ಇಲ್ಲಿ ಯಾವುದೇ ರೀತಿಯಾದಂತ ಇಂಪ್ರೂವ್ಮೆಂಟ್ ಇಲ್ಲ. ಹೆಸರಿಗೆ ಮಾತ್ರ ಕೋಟಿ, ಇನ್ ಮಿಕ್ಕಿದೆಲ್ಲ ಲೂಟಿ. ಅಂಗಡಿಯಲ್ಲಿ ಮಾಡ್ತಾರೆ ಬೋಟಿ, ಇವ್ರು ಮಾಡ್ತಾ ಇದಾರೆ ಲೂಟಿ ಅನ್ನೋ ತರ ಆಗಿದೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಕಾರಣ ಏನು ಅಂತಂದ್ರೆ ಸಾರ್ವಜನಿಕರು ಮೊದಲನೇದಾಗಿ ಪ್ರಶ್ನೆ ಮಾಡದೇ ಇರೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಇವತ್ತು ಏನ್ ಸಾರ್ವಜನಿಕರ ಪರವಾಗಿ KRS ಪಕ್ಷ ಏನ್ ನಿಜವಾದ ವಿರೋಧ ಪಕ್ಷ ಇವತ್ತು ಕೆಲಸ ಮಾಡ್ತಾ ಇದೆ, ತೋರಿಸ್ತಾ ಇದೀವಿ. ಅದನ್ನ ಉದಾಹರಣೆಯಾಗಿರ್ಬೋದು, ಕಾರ್ಯರೂಪದಲ್ಲಾಗಿರ್ಬೋದು ತಾಬಂದು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತೋರಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಹೊಸದಾಗಿ ಸಾಗರ ತಾಲೂಕು ಏನು THO ಆಗಿ ಪ್ರಭಾರ ತಗೊಂಡಿರೋಂತವ್ರು, ಈಗ ಇವರು ಹೊಸನಗರ ತಾಲೂಕಿನ THO ಆಗಿರ್ತಾರೆ. ಆದ್ರೆ ಪ್ರಸ್ತುತ ಇವಾಗ ಸಾಗರ ತಾಲೂಕಿನ ಇನ್ಚಾರ್ಜ್ ಸಮೇತ ಆಗಿರ್ತಾರೆ. ಹಾಗಾಗಿ ನಾವು ಸರ್ ಇಲ್ಲಿ ನಮ್ಮ ತ್ಯಾಗರ್ತಿ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಲವಾರು ನ್ಯೂನತೆಗಳಿದಾವೆ, ಸರ್ಕಾರಿ ಆಸ್ಪತ್ರೆ ವೈದ್ಯರುಗಳ ಕರ್ತವ್ಯ ಲೋಪ ಮತ್ತು ವಸತಿ ಗೃಹಗಳ ಅವ್ಯವಸ್ಥೆಯನ್ನ ನೋಡ್ಬೇಕು, ನೀವು ಬನ್ನಿ ಅಂತ ಹೇಳಿ ಅಂತ ಕರೆದಂತ ಸಂದರ್ಭದಲ್ಲಿ ನಮ್ಮ ಮನವಿಗೆ ಹೋಗ್ಬಿಟ್ಟು ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ THO ಆಗಿರುವಂತ ಹೊಸನಗರ THO ಆಗಿರೋರು ಬಂದು ನಮ್ಮ ಮನವಿಗೆ ಸ್ಪಂದಿಸ್ತಾ ಇದಾರೆ. ಆದ್ರೆ ಮನವಿಗೆ ಸ್ಪಂದಿಸೋದ್ರಿಂದ ಯಾವುದೇ ರೀತಿಯಾದಂತ ಉಪಯೋಗ ಇಲ್ಲ, ಇದು ಕಾರ್ಯರೂಪಕ್ಕೆ ತರಬೇಕು. ಇವತ್ತು ನಮ್ದು ಏನಿಲ್ಲ ಅಂತ ಅಂದ್ರೂ ಹೋರಾಟಗಾರರು ಶಿವಮೊಗ್ಗ ಜಿಲ್ಲೆಯಿಂದ ಭದ್ರಾವತಿ ತಾಲೂಕು ಹಲವಾರು ತಾಲೂಕುಗಳಿಂದ ಇವತ್ತು ಬನ್ನಿ ನಮ್ಮ TH ಅವ್ರ ಗಮನಕ್ಕೆ ತರ್ತೀವಿ. ಅದನ್ನ ಎಷ್ಟ್ರ ಮಟ್ಟಿಗೆ ತಗೊಂಡೋಗ್ತಾರೆ ಕಾರ್ಯರೂಪಕ್ಕೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇವತ್ತು ಏನಿಲ್ಲ ಅಂತ ಅಂದ್ರು ಒಬ್ಬೊಬ್ರು ಒಂದೊಂದ್ ಸಾವಿರ ಎರಡೆರಡ್ ಸಾವಿರ ರೂಪಾಯಿ ಕೆಲ್ಸಗಳನ್ನ ಬಿಟ್ಟು ಒಂದು ಆಸ್ಪತ್ರೆಯಲ್ಲಿ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ಮತ್ತೆ ಡಾಕ್ಟರ್ಗಳ ಸಿಬ್ಬಂದಿಗಳ ಕೊರತೆಯನ್ನ ಇವತ್ತು ನಮ್ಮ KRS ಪಕ್ಷ ತೋರಿಸ್ತಾ ಇದೆ. ಹಾಗಾಗಿ ಇವತ್ತು ನಾವೇನ್ ಹೋರಾಟ ಮಾಡ್ತಾ ಇದೀವಿ, ಮುಂದಿನ ದಿನಗಳ ಕಾರ್ಯರೂಪಕ್ಕೆ ಬರ್ಬೇಕು, ಅದನ್ನ ತರಲೇಬೇಕು ಅನ್ನೋದೇ ನಮ್ಮ ಹಕ್ಕೊತ್ತಾಯಗಳಾಗಿದ್ದಾವೆ. ಇವಾಗ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ನಮ್ಮ DHO ಸಾಹೇಬ್ರಿಗೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಸರ್.
ಸರ್ ನಮಸ್ಕಾರ. ಇದುವರೆಗೆ ನಮ್ಮ ತೀರ್ಥೇಶ್ ಅವರು ಹೇಳಿದ್ರು. ನಾವು ಹೇಳ್ತಿರೋದು ಇದ್ರಲ್ಲಿ ಏನ್ ಮ್ಯಾಟ್ರ್ ಇದೆ ಅಂದ್ರೆ, ಒಂದು ವೈದ್ಯರುಗಳ ಕೊರತೆ ಇದೆ. ಕೇವಲ ಒಬ್ಬರೇ ಒಬ್ರು ವೈದ್ಯರಿದ್ದಾರೆ ಇಲ್ಲಿ. ಅವ್ರು ಏನಾದ್ರು ರಜೆಗೆ ಹೋದ್ರೆ ಇಲ್ಲಿ ವೈದ್ಯರುಗಳು ಏನು ಇರ್ತಾರೆ, ರೋಗಿಗಳನ್ನ ಯಾರು ನೋಡಕ್ ಆಗ್ತಾ ಇಲ್ಲ. ಮನುಷ್ಯನಿಗೆ ಆರೋಗ್ಯವೇ ಭಾಗ್ಯ. ಅದಿದ್ರೆ ಕೋಟಿ ಹಣ ಇದ್ದಂಗೆ ನಮ್ಮ ಹತ್ರ ಆರೋಗ್ಯ ಚೆನ್ನಾಗಿತ್ತಂದ್ರೆ. ಅದರಿಂದಾಗಿ ಇಲ್ಲಿ ಬರುವಂತ ಬಡವರುಗಳು, ಮಧ್ಯಮರು ಎಲ್ಲರಿಗೂ, ಶ್ರೀಮಂತರಿಗೂ ಇದಾಗ್ಬೇಕು. ಶ್ರೀಮಂತರು ಕೂಡ ತೆರಿಗೆ ಕಟ್ತಾರೆ. ಆ ತೆರಿಗೆಗೆ ತಗೊಳ್ತಾ ಇರೋದೇ ಒಳ್ಳೆ ಜನರಿಗೆ ಆರೋಗ್ಯ ಕೊಡ್ಬೇಕಂತ ಹೇಳಿ ತಗೊಳ್ತಾ ಇರೋದು. ಇವಾಗೆಲ್ಲ ಏನಂದ್ರೆ ಖಾಸಗಿ ಕ್ಲಿನಿಕ್. ಒಂದು ತಪ್ಪು ಸರ್ಕಾರ ಮಾಡ್ತಾ ಇರೋದು ಏನಂದ್ರೆ, ಸರ್ಕಾರಿ ವೈದ್ಯರುಗಳಿಗೆ ಖಾಸಗಿ ಕ್ಲಿನಿಕ್ ಇಟ್ಕೊಳ್ಳುವಂತ ಪರ್ಮಿಷನ್ ಕೊಡೋದೇ ಫಸ್ಟ್ ಆಫ್ ಆಲ್ ತಪ್ಪದು. ಈಗ ಮೊದ್ಲು ಒಂದ್ ಕಾಲದಲ್ಲಿ ಡಾಕ್ಟರ್ಗಳೇ ಇರ್ಲಿಲ್ಲ, ಅವಾಗೆಲ್ಲ ಓಕೆ ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬೋದು, ಜನರಿಗೆ ಸೇವೆ ಸಿಗ್ಬೋದು. ಈಗ ಬೇಜಾನ್ ಜನ ಡಾಕ್ಟರ್ಗಳಿದ್ದಾರೆ. ನಿನ್ನೆ ಎಲ್ಲ ಒಂದು ಇದು ವಿಷಯ ಬಿಟ್ಟು ಟಾಪಿಕ್ ಹೇಳ್ತೀನಿ, ಬೇರೆ ಕಡೆ ಹೋಗಿದ್ದೆ. ಅಲ್ಲಿ ಹೋದ್ರೆ ಜಾಬ್ಲೆಸ್ ಇಂಜಿನಿಯರ್ಸ್ ಕೆಫೆ ಅಂತಿದೆ. ಆತರ ಅಂದ್ರೆ ಓದ್ದವರು ಬಹಳಷ್ಟು ಜನ ಇದ್ದಾರೆ, ಅವರಿಗೆ ಉದ್ಯೋಗ ಅವಕಾಶಗಳು ಸಿಗ್ತಾ ಇಲ್ಲ. ಇಲ್ಲೂ ಅಷ್ಟೇ ಡಾಕ್ಟರ್ಗಳಿಲ್ಲ. ಒಂದು ನೇಮಕಾತಿ ಮಾಡಿದ್ರೆ ಇದೇ ರೀತಿ ಓದ್ದೆ ಹೊರಗಡೆ ಕ್ಲಿನಿಕ್ ಮಾಡೋರು, ಸಣ್ಣ ಸಣ್ಣ ಕೆಲಸ ಮಾಡ್ಕೊಂಡಿರುವಂತ ಏನ MBBS ಅದಕ್ಕಿಂತ ಮೇಲ್ ಕಲ್ತಿರ್ತಾರೆ, ಅವರಿಗೂ ಒಂದು ಉಪಯೋಗ ಆಗತ್ತೆ. ಅದು ನಿಮ್ಮ ಅಂಡರ್ ಬರಲ್ಲ. ಇಲ್ಲಿ ಒಂದು ಈ ಮಾಹಿತಿಯನ್ನು ಜಿಲ್ಲಾ DH ಅವರಿಗೆ ದಯವಿಟ್ಟು ತಲುಪಿಸಿ. ಆಮೇಲೆ ಮುಖ್ಯವಾಗಿ ಒಂದು ಡಾಕ್ಟರ್ಗಳ ಸಮಸ್ಯೆ ಇರೋದು, ಡಾಕ್ಟರ್ ಬದಲಿ ಡಾಕ್ಟರ್ಗಳು ಇಲ್ಲದೆ ಇರೋ ರೋಗಿಗಳಿಗೆ ತೊಂದರೆ ಆಗ್ತಾ ಇರೋದು. ನಂತರ ಆ ಕ್ವಾರ್ಟರ್ಸ್ ಇಲ್ಲೇ ಯಾರೋ ನಾನು ಇಲ್ಲಿ ಕೇಳಿದೆ, ಒಬ್ರು ನರ್ಸ್ ಅಲ್ಲಿ ವಾಸ ಮಾಡ್ತಾರಂತೆ. ಆ ನರ್ಸ್ ಅವರು ವಾಸ ಮಾಡುವಂತ ಅನುಕೂಲವಾಗಿ ಇಲ್ಲ ಅಲ್ಲಿ ಆ ಕ್ವಾರ್ಟರ್ಸ್ಗಳು. ಅಕ್ಕಪಕ್ಕದಲ್ಲಿ ಆ ಪೊದೆ ಬೆಳ್ಕೊಂಡಿರೋದು, ಹಾವುಗಳು ಇವು ಎಲ್ಲ ಬರ್ತವೆ. ಮತ್ತೆ ರಾತ್ರಿ ಹೊತ್ತು ಈ ಎಣ್ಣೆ ಕುಡಿಯುವಂತ ಕುಡುಕರುಗಳು ಕೂಡ ಅಲ್ಲಿ ಬಂದು ತೊಂದರೆ ಮಾಡುವಂತದ್ದು ಇರ್ತಾರೆ. ಅವ್ರೊಬ್ರೇ ಮಹಿಳಾ ನರ್ಸ್ ಆದ್ರಿಂದ ಅವರು ಜೋರಾಗಿ ಮಾತಾಡುವಂತ ಪರಿಸ್ಥಿತಿ ಇಲ್ಲ. ಯಾಕೆ ಮಾತಾಡುವ ಪರಿಸ್ಥಿತಿ ಅಂದ್ರೆ ಪೊಲೀಸ್ ಇಲಾಖೆನೂ ಸರಿ ಇಲ್ಲ. ನ್ಯಾಯ ಎಲ್ಲಿ ಕೇಳಕ್ ಹೋಗ್ತೀವೋ ಅಲ್ಲೇ ಅವರು ಇದ್ ಮಾಡ್ತಾರೆ. ಅವೆಲ್ಲ ಸಮಸ್ಯೆ ಇದೆ. ಇವೆಲ್ಲ ಬದಲಾಗ್ಬೇಕಂತ ನಾವು ಕೇಳ್ತಿದ್ವಿ. ದಯವಿಟ್ಟು ಅವ್ರಿಗೆ ಒಂದು ಕ್ವಾರ್ಟರ್ಸ್ ಕ್ಲೀನ್ ವ್ಯವಸ್ಥೆ ಮಾಡಿ. ಆಮೇಲೆ ಇವ್ರು ಹೇಳ್ದೆ ಒಂದ್ 80 ಲಕ್ಷದ ಏನೋ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಿದ್ದಾರೆ.
ಪ್ರಪೋಸಲ್ ಕಳ್ಸಿದಾರಂತೆ ಸರ್ಕಾರಕ್ಕೆ.
ಪ್ರಪೋಸಲ್ ಆಗಿದೆ, ಎರಡನೇ ಹಣಕಾಸು ಇದರಲ್ಲಿ ಮಾಡ್ತಾರೆ
ಅದು ಏನಾಯ್ತು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಪುಟ್ಟಪ್ ಮಾಡುವಂತ ಜವಾಬ್ದಾರಿ ನೀವು ತಗೊಳ್ಳಿ ಅಂತ ಕೇಳ್ಕೊಳ್ತಾ ಇದೀವಿ. ನಮ್ ಜೊತೆ ಒಂದ್ ಸ್ವಲ್ಪ ಅಲ್ಲಿ ಕ್ವಾರ್ಟರ್ಸ್ ಕಡೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಬನ್ನಿ ಅಲ್ಲಿ ಹೋಗೋಣ.
ಸರ್. ಆಮೇಲೆ ಇನ್ನೊಂದು ಇಲ್ಲಿ ಏನಂದ್ರೆ ಸ್ವಚ್ಛತೆ ಮುಖ್ಯ. ಈಗ ಯಾಕಂದ್ರೆ ಇಲ್ಲಿ ಆಸ್ಪತ್ರೆ ಬರೋರಿಗೆ ಇದು ವೆಹಿಕಲ್ ಪಾರ್ಕಿಂಗ್ ಫೆಸಿಲಿಟೀಸ್ ಇಲ್ಲ. ಅಲ್ಲೇನೋ ಒಂದು ಶೆಡ್ ಹಾಕ್ಯಾರ, ಅಲ್ಲಿ ಮಣ್ಣೆಲ್ಲ ತುಂಬಿದ್ದಾರೆ. ಆಮೇಲೆ ಇಲ್ಲಿ ಯಾವ್ದು ಮೂಲಭೂತ ಸೌಕರ್ಯಗಳೇ ಕಾಣ್ತಾ ಇಲ್ಲ.
ನಾವು ಈ ಮೂಲಕ ಏನ್ ತಮ್ಮಲ್ಲಿ ಕೇಳ್ಕೊಳ್ತೀವಿ ಅಂದ್ರೆ ಮೂಲಭೂತ ಸೌಕರ್ಯ ಮತ್ತೆ ಸ್ವಚ್ಛತೆಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಒಂದು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ.
ಒಂದು ಸ್ನೇಹಿತರೆ, ನಾವು ನಿಮ್ ಗಮನಕ್ಕೆ ತರೋದೇನಂದ್ರೆ ಒಂದು ಪ್ಲಸ್ ಒಂದು ಮೈನಸ್. ಒಂದು ಪ್ಲಸ್ ಏನಪ್ಪಾ ಅಂತಂದ್ರೆ, ಒಬ್ರು ಸರ್ಕಾರಿ ಅಧಿಕಾರಿಯಾಗಿ ಒಂದು ಸರ್ಕಾರಿ ಸ್ಥಾನದಲ್ಲಿ ಕೆಲಸ ಮಾಡ್ತಿದೀವಿ ಅಂದ್ರೆ ಅದು ಒಂದು ಸ್ವಂತ ಮನೆ ತರ ನೋಡ್ಕೋಬೇಕು. ಒಂದ್ ಮನೆಗ್ ಬೇಕಾಗಿರೋಂತ ಮೂಲಭೂತ ಸೌಕರ್ಯಗಳು ಇಲ್ಲ ಅಂತ ಅಂದ್ರುನು ನಾವ್ ಯಾವ ರೀತಿಯಾಗಿ ಕೇಳಿ ಮಾಡಿ ನಮ್ ಸುತ್ತಮುತ್ತ ಎಲ್ಲ ಸರಿಪಡಿಸ್ಕೊಂತೀವೋ ಅದೇ ತರನೇ ಒಂದ್ ಆಸ್ಪತ್ರೆ ಅಂತ ಬಂದಾಗ ಇಲ್ಲೇನೇನ್ ಇರ್ಬೇಕು ಏನೇನ್ ಇರ್ಬಾರ್ದು ಅನ್ನೋದೆಲ್ಲ ವೈದ್ಯರು ಜವಾಬ್ದಾರಿ ಕರ್ತವ್ಯ ಇರುತ್ತೆ. ಇಲ್ಲಿ ಎಲ್ಲ ಕೆಲಸ ಮಾಡೋರ್ದು. ಈಗ THOನೇ ಬರ್ಬೇಕು, DHOನೇ ಬರ್ಬೇಕು, ಅವ್ರ ಸರ್ಕಾರನೇ ಕೊಡ್ಬೇಕು ಅನ್ನೋದನ್ನ ಕಾಯೋದನ್ನ ಬಿಟ್ಟು ಏನು ಇದು ನಮ್ಮ ಆಸ್ಪತ್ರೆ, ನಮ್ಮ ಮನೆ, ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಂತ ಹೇಳ್ಬಿಟ್ಟು ಮಾಡೋದು ಒಂದು ಪ್ಲಸ್ ಆದ್ರೆ, ಮೈನಸ್ ನಮಗ್ ಯಾಕ್ ಬೇಕದು? ನನ್ ಕೆಲ್ಸ ಏನಪ್ಪಾ, ಡಾಕ್ಟ್ರು ಜವಾಬ್ದಾರಿ ಕರ್ತವ್ಯ ಏನು, ನಾನು ಪೇಷಂಟ್ ಬಂದವರಿಗೆ ರೋಗಿಗಳಿಗೆ ಸೇವೆ ಕೊಡ್ಬೇಕು, ಚಿಕಿತ್ಸೆ ಕೊಡ್ಬೇಕು ಅನ್ನೋದು ಅಷ್ಟೇ ಕರ್ತವ್ಯ ಅಲ್ಲ. ಅಷ್ಟೇ ಅಲ್ಲ, ನಾವು ಬಂದಾಗ ನಮ್ಮ ಆಸ್ಪತ್ರೆ ಹೇಗಿರ್ಬೇಕು ಹೇಗಿರ್ಬೇಕು ಅನ್ನೋದು ಅದು ಒಂದು ಕರ್ತವ್ಯ, ಅದನ್ನು ಮಾಡ್ಬೇಕು. ನಾವು ನೆಗೆಟಿವ್ ಆಗಿ ಮಾತಾಡ್ಕೊಂತ ಹೋಗೋಕ್ಕಿಂತ ಪಾಸಿಟಿವ್ ಆಗಿನೂ ನಮ್ಮ ಜನಗಳು ಸಮೇತ ಯಾರು ಬರ್ತಾರೆ ಇಲ್ಲೇ ಆ ಕಸಗಳನ್ನ ಬಿಸಾಡೋ ಅಂತದ್ದಾಗಿರ್ಬೋದು, ಮತ್ತೆ ಇಲ್ಲಿ ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನ ನಾಶ ಮಾಡೋದಂತಾಗಿರ್ಬೋದು, ಮತ್ತೆ ಏನಾದ್ರೂ ಅಲ್ಲಿ ಏನೋ ಒಂದ್ ತೊಂದ್ರೆ ಆಗ್ತಾ ಇದೆ ಅಂತಂದ್ರೆ ಅದನ್ನ ಸರಿಪಡಿಸಲೇ ನಾವು ಹಂಗೆ ನೋಡ್ಕೊಂತ ಹೋಗ್ತಾ ಇರೋಂಥದ್ದು. ಇದನ್ನ ನಮ್ಮ ಸಾರ್ವಜನಿಕರು ಸಮೇತ ತಡಿಬೇಕು. ಯಾಕೆ ಅಂತಂದ್ರೆ ಅದು ನಿಮ್ ಜವಾಬ್ದಾರಿ ಕರ್ತವ್ಯ ಇದೆ. ಎಲ್ಲ ಬರೀ ಡಾಕ್ಟರ್ಗಳ ಮೇಲೆ ಹೇಳೋದು, ಬರೀ ಸರ್ಕಾರಿ ಅಧಿಕಾರಿಗಳ ಮೇಲೆ ಹೇಳೋದು, ಪೊಲೀಸವ್ರ ಮೇಲೆ ಹೇಳೋದನ್ನ ಬಿಟ್ಟು ನಾವು ಅವ್ರ ಜೊತೆ ಕೈ ಜೋಡಿಸಿದಾಗ ನಮ್ಮ ಏನು ನಮಗ್ ಬೇಕಾಗಿರೋಂತ ಸೌಲಭ್ಯ ಸೌಕರ್ಯಗಳು ಎಲ್ಲದನ್ನು ಸರಿಯಾಗುತ್ತೆ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಸರ್ ಇದ್ರ ಬಗ್ಗೆ.
ಈಗ ಆಸ್ಪತ್ರೆ ಆವರಣ ಒಳಗಡೆ ಒಂದು ನಿಮ್ ಜೊತೆ ಭೇಟಿ ಮಾಡೋಣ ಸರ್. ಬರೀ ಹೊರಗಡೆ ಸ್ವಚ್ಛತೆ ಏನ್ ಇಂಪಾರ್ಟೆನ್ಸ್ ಇರುತ್ತೆ, ಅದೇ ರೀತಿ ಒಳಗಡೆ ಯಾವ ರೀತಿ ಇದೆ ಎಲ್ಲ ಒಂದು ಗಮನಿಸಿ ಒಂದು ಕ್ವಾರ್ಟರ್ಸ್ ಒಂದು ಆಸ್ಪತ್ರೆ ಒಳಗಡೆ ನಮ್ ಜೊತೆ ರೌಂಡ್ ಅಷ್ಟೇ, ಇನ್ನೇನಿಲ್ಲ.
ಮತ್ತೇನಂದ್ರೆ ಯಾವ ಸಿಬ್ಬಂದಿ ಕೂಡ ಐಡಿ ಕಾರ್ಡ್ ಹಾಕಿಲ್ಲ ಸರ್. ಸರ್ಕಾರ ಸುತ್ತೋಲೆ ಇದೆ, ನಿಮ್ಮರು ಹಾಕಿಲ್ಲ, ಯಾರು ಹಾಕಿಲ್ಲ. ಏನ್ ಗೊತ್ತಾ ಸರ್, ಐಡಿ ಕಾರ್ಡ್ ಹಾಕಿದ್ರೆ ಮತ್ತೆ ಗೊತ್ತು ನಾವು ಬಂದು ಗೊತ್ತಾಗಲ್ಲ
ನಮಗೆ ಡಾಕ್ಟರ್ ಯಾರು ನರ್ಸ್ ಯಾರು ಅಂತಾನೆ ಗೊತ್ತಾಗಲ್ಲ ಸರ್. ಈಗ ಒಳಗೆಲ್ಲ ಸ್ಟೆಥೋಸ್ಕೋಪ್ ಇಟ್ಕೊಂಡು ಕೂತಿರ್ತಾರೆ.
ಸರ್. ಅದೊಂದು ನಿಮ್ ಗಮನಕ್ಕೆ ಇರ್ಲಿ ಸರ್. ಈಗ ಗಾಡಿ ಸರ್, ಗಾಡಿ ಹೊರಗೆ ನಿಲ್ಸಿರ್ತಾರೆ.
ನಾನೇ ಒಳಗಡೆ ಹೋಗಿ ಕೇಳಿದ್ದೀನಿ ಡಾಕ್ಟರ್ ಇದಾರ ಅಂತ ಹೇಳಿ. ಆ ಪರಿಸ್ಥಿತಿ ಆಗಿದೆ.
ಈಗ ಏನಂತಾರೆ, ಈಗ ಆಕ್ಸಿಡೆಂಟ್ ಆತಪ್ಪ, ನೀವು ಆಸ್ಪತ್ರೆ ಒಳಗೆ ನಿಲ್ಸ್ರಿ ಅಂತಾರೆ. ನಮ್ಗೆ ಎಲ್ಲಿ ನಿಲ್ಸ್ತಾರೆ ಪೇಷಂಟ್ ಗಾಡಿಯಲ್ಲಿ ಸರ್? ಅದ್ ನಿಮ್ ಗಮನಕ್ಕೆ ಅದೊಂದು ಇರ್ಲಿ, ಅದೊಂದು ಜಲ್ದಿ ಒಂದು ಮಾಡ್ಕೊಡಿ ಅಂತ ಮಾಡ್ಕೊಡಿ ಸರ್.
ಸರಿ ಬನ್ನಿ.
ಬನ್ನಿ ನಮ್ ಜೊತೆ.
ಮಾತಾಡಿ
ಅದ್ ಮಾತಾಡಿ ಸರ್, ಅದ್ರ ಬಗ್ಗೆ ಮಾತಾಡಿ.
ಮಾತಾಡಿ.
ಏನ್ KRS ಪಕ್ಷದಿಂದ ಏನ್ ಮನವಿ ಕೊಟ್ಟಿದ್ರ ಅದನ್ನು
ಮಾತಾಡಿ ಮಾತಾಡಿ.
ನಾನು ಮೇಲಾಧಿಕಾರಿಗಳಿಗೆ ತಿಳಿಸ್ತೀನಿ. ನಾನು ಹೊಸದಾಗಿ ಚಾರ್ಜ್ ತಗೊಂಡಿದ್ದೆ. ತಗೊಂಡು ಒಂದು 10 ದಿನ ಆಯ್ತು ಅಷ್ಟೇ. 10 ದಿನ ಆಗಿದೆ, ಒಂದು 8 ದಿನ ಆಗಿದೆ.
ಫೋಟೋ ತಗೊಳ್ಳಿ.
ಮೇಲ್ನೋಟಕ್ಕೆ ಒಂದೆರಡು ತಪ್ಪುಗಳಿದ್ದಾವೆ, ಅದಕ್ಕೆ ಸರಿಪಡಿಸ್ಕೊತೀವಿ. ಸರಿಪಡಿಸೋ ಜವಾಬ್ದಾರಿ ನಮ್ದು, ನಾವು ಸರಿಪಡಿಸ್ಕೊತೀವಿ. ಮತ್ತೇನು ಇದು ಏನು ID card ಇಲ್ಲ, ಅದಿಲ್ಲ, ಅವೆಲ್ಲ ನಾವೆಲ್ಲ ನಮ್ಮ ಕೈಲಿ ಆಗಂತವು ಅವೆಲ್ಲ ನಾವು ಸದ್ಯದಲ್ಲೇ ಮಾಡ್ಕೊಡ್ತೀವಿ. ಮತ್ತೇನು ಅಮೌಂಟಿನ ಬಗ್ಗೆ ಏನು ಹೇಳಿದ್ರೆ ಅದು ನಮ್ಮ ಇದರಲ್ಲಿ ಇರಲ್ಲ, ನಮ್ಮ ವ್ಯವಸ್ಥೆ ಇಲ್ಲ, ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು. ಏನು AW ಅಥವಾ ಯಾರಿದೆ ಅವ್ರ ಹತ್ರ ನಾವು ಮಾತಾಡ್ತೀವಿ. ಹರೀಶ್ ಅಂತ ಇದ್ದಾರೆ, ಅವ್ರ ಹತ್ರ ಮಾತಾಡಿ ಅಕಸ್ಮಾತ್ ಏನಿದೆ ಅದನ್ನ ಕೇಳ್ಕೊತೀವಿ.
ಹೋಗಿದೆ ಸರ್.
ಬೆಂಗಳೂರಿಗೆ.
ಸರ್, ಮತ್ತೆ
ಡಾಕ್ಟ್ರು ಅಕಸ್ಮಾತ್ ಇರಲ್ಲ ಅಂದ್ರೆ ಅವ್ರು ಬೇಕಾದ್ರೆ ನಾನು ಬೇರೆ ನಿಮ್ಗೆ ಗೊತ್ತಾಗ 15 PS ಇದಾವೆ. 15 PS ಅಲ್ಲಿ ಐದು ಕಡೆ ಡಾಕ್ಟರ್ ಇಲ್ಲ. ಎಲ್ಲಿ ತುಮ್ರಿ ಬ್ಯಾಕ್ವರ್ಡ್, ಮತ್ತೆ ಸಿರುವಂತೆ, ತಡಗಳಲೆ, ಮತ್ತೆ ಇನ್ನೊಂದು ಐದು ಕಡೆ, ಮತ್ತೆ ಸುಭಾಷ್ ನಗರ ಅಂತ ಐದು ಕಡೆ ಡಾಕ್ಟರ್ ಇಲ್ಲ. ಇವರು ಮೇಡಮ್ ಈಗ PG ಸಿಕ್ಕಿದೆ, ಅವರು ಸದ್ಯದಲ್ಲೇ ಹೋಗ್ತಾರೆ. ಬಟ್ ನಾ ಹಾಗೇನಾದ ಅಕಸ್ಮಾತ್ ಏನಾದ್ರು ಪ್ರಿಫರೆನ್ಸ್ ಆಗಿ ಏನೋ ಈಗ ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡಿದ್ರು ಏನೋ ಡಾಕ್ಟರ್ಸ್ಗೆ DC contract ತಗೊಳ್ಳೋಕೆ, ಪ್ರಿಫರೆನ್ಸ್ ಆಗಿ ನಾವು ಇಲ್ಲಿ ಹಾಕೊಡ್ತೀವಿ. ಅಕಸ್ಮಾತ್ ಇರ್ಲ ಟೈಮಲ್ಲಿ ಏನಾದ್ರು ವಾರದಲ್ಲಿ 2 ದಿನ ಅಂತ ಹಾಕೊಡ್ತೀವಿ. ಅಕಸ್ಮಾತ್ ಆ ಟೈಮ್ ವಾರದಲ್ಲಿ ಬೇರೆ ಬೇರೆ ಕಡೆಯಿಂದ ವಾರದಲ್ಲಿ 2 ದಿನ ನಾವು ಅಡ್ಜಸ್ಟ್ ಮಾಡ್ಕೊಡ್ತೀವಿ. ಅದನ್ನ ನಾನು ಇದು ಮಾಡ್ತೇನೆ. ಇನ್ನು ಉಳಿದ ವಿಷಯಗಳನ್ನ ನಾವು DH ಗೆ ತಗೊಂಡು
ಮತ್ತೇನ್ ಗೊತ್ತಾ ಸರ್, ಕುಡಿಯೋ ನೀರು ಎಲ್ಲಿ ಇಟ್ಟಿದ್ದಾರೆ ಗೊತ್ತಾ ಸರ್? ಶೌಚಾಲಯ ಹತ್ರ ಇಟ್ಟಿದ್ದಾರೆ. ಫಿಲ್ಟರ್ ಇಲ್ಲ ಸರ್, ಫಿಲ್ಟರ್ ನೀರು ಇಡ್ಬೇಕು ಸರ್. ಅದು ನಿಮ್ ಗಮನಕ್ಕೆ ಇಲ್ಲ ಸರ್. ಆ
ಅಲ್ಲ, ಅದನ್ನ ಒಳಗೆ ತೋರಿಸ್ಬಿಡೋಣ ಬರ್ರಿ. ಒಳಗೆ ಒಂದ್ ರೌಂಡ್ ಹೋಗ್ಬಿಡೋಣ ಬರ್ರಿ. ಹಾ, ಅಷ್ಟೇ.
ಸರಿ, ಅದು
ಲೈವ್ ವಿಡಿಯೋ ಆಗ್ತಾ ಇಲ್ಲ ಅನ್ಸುತ್ತೆ.